ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನಮಾನ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರಿಗೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನರಮಾನ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ದುಡ್ಡು ತಗೊಳ್ತೀರಾ ಓಕೆ ನಾನೂರು ರೂಪಾಯಿ ನೀವೆಷ್ಟು ತಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರೋ ನೀವು ಇವಾಗ ನಾವ್ ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನ್ನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನ್ನೂರು ತಗೊಂಡ್ರಿ ಫೋನ್ ಪೇನೆ ನಿಮ್ಮ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ದರ ಬಂದು ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಸರ್ ಅಧಿಕಾರಿಗಳೇ ಹೆಂಗೆ ಐ ಐಡಿ ಕಾರ್ಡ್ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ್ ಎಷ್ಟ್ ದಿನ ಆಯ್ತು ನೀವು ಎರಡು ಆಯ್ತು ಅವಾಗ್ಲೇ ನೀವು ಸಾವಿರದ ರೂಪಾಯಿ ಎಷ್ಟು ತಗೊಂತೀರಾ ಮಿನಿಮಮ್ ಎಷ್ಟ್ ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಆಯ್ತು ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ್ದು ಆಧಾರ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರ ಹೋಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಏನಂತ ಯಾಕೆ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದು ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ ಅಂಡರ್ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದು ನಡೆದಿರಲ್ಲ ಆಯ್ತಾ ಏನಕ್ಕೆ ಸರ್ ಅಂತಿಮ ಯಾರು ಸಿಗ್ನೇಚರ್ ಅಕ್ಕ ನೀವ ಇವರ ಹಾ ಸರಿ ನೀವ್ ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ವರದಿ ಮಾಡಲ್ಲ ಅಂದ್ರೆ ನಿಮಗೆ ಹೋದ್ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ ಮತ್ತೆ ನೀವ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ ಈಗ ಐನೂರ್ ರೂಪಾಯಿ ಇನ್ನೂ ಸಾವಿರದ ಬ್ಯಾಂಕ್ ಏನ ಕಾಲ ಅವ ಬಂದಿದ್ನ ಖಜಾನೆ ಜಮಾ ಮಾಡಿದ್ರೆ ಹಾ ಎಲ್ಲ ಅವರೇ ನೋಡಿದ್ರು ಇಂಡಿಪೆಂಡಲ್ಲಿ ಜಮಾ ಮಾಡೋ ಗೊತ್ತಿದ್ದು ಅವ್ರಿಗೆ ಕೊಟ್ಟಿ ಸರಿ ತಿಂಗ್ಳ್ದಲ್ಲಿ ಎಷ್ಟು ಬರುತ್ತೆ ಏಯ್ ಜನನ ಪ್ರಮಾಣ ಪತ್ರ ಅವ ಮಾಮಾಣ ಎಷ್ಟ್ ಬರುತ್ತೆ ನಿಮ್ಗೆ ಅಂದಾಜು ಹದಿನೈದ್ ಸಾವಿರ ಜನ ಪ್ರಮಾಣ ಅರ್ಜಿಗಳು ಬರುತ್ತೆ ಅಂದ್ರೆ ಸಾವಿರ ಎಷ್ಟ್ ಅರ್ಜಿಗಳು ಬರುತ್ತೆ ಎಷ್ಟು ಅರ್ಜಿ ಅರ್ಜಿ ಅಂದ್ರೆ ಲೆಕ್ಕ ನೀವು ಒಂದುವ ಸಾವಿರ ತಗೊಂಡ್ರೆ ಒಬ್ಬರತ್ರ ಎಷ್ಟಾಗುತ್ತೆ ಚಿಲ್ರೆ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ತಿಂಗಳೇನಿಲ್ಲ ಅಂದ್ರೆ ಒಂದೊಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇದೆ ಇವಾಗ ನಮ್ ಮುಂದೆನೇ ಐತಲ್ಲ ಕಣ್ಮ್ ಮುಂದೆನೇ ಐತಲ್ಲ ಇವ ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸೂಮೋಟೋ ತಗೊಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವ್ರು ಅಡ್ವೊಕೇಟು ಅವ್ರು ಏನಿದೆ ಕಾನೂನು ಪ್ರಕಾರ ತಗೊತಾರೆ ಮತ್ತೆ ನೀವ್ ತಗೊಳ್ಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಇದ್ ಹೆಣ್ಮ್ ಇದ್ ಮಾಡಕ್ಕೂ ಆಗಲ್ಲ ನೀವು ಸುಮ ನಿಮ್ಮ ಮೇಲೆ ಕೇಸ್ ಆಗ್ತಿದ್ರು ನೀವು ಬಾಗಿದಾರೋ ಅಂತ ಇದಾಗ್ತೀರ ಅಷ್ಟೇ ಪ್ರೂವ್ ಮಾಡೋದೇ ತೋರ್ಸಪ್ಪ ಇವಾಗ ತೋರ್ಸಲ್ಲ ಅಲ್ಲ ನೀವು ನಿಮ್ಮ ನಿಮ್ ಕೆಳಗಿನ ಅಧಿಕಾರಿಗಳಲ್ಲ ಅವರು ಸಂಭಾಷ್ಬೇಡಿ ಮೇಡಮ್ ಸಾಹೇಬ ಸಾಹೇಬ ಏನ್ ಸಾಹೇಬ ಯಾರ್ರಿ ಸಾಹೇಬರು ನೀವ್ ಹೇಗ ಸಾಹೇಬ್ರಿಗೆ ಹತ್ರ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಏನ್ ಸಾಹೇಬರು ಕಮಿಷನರ್ ನಿಮಗೆ ಸಂಬಳ ಕೊಡ್ತಾರ ಸರಿನಾ ಪ್ರಜಾಪ್ರಭುತ್ವದಲ್ಲಿ ಕೊಡ್ತಾ ಇರೋದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡು ಕೆಲಸ ಮಾಡ್ಬೇಕು ನೀವು

ಮೇಲೆ ಟೈಮಿಂಗ್ಸ್ ಇರುತ್ತೆ ಅದೇ ಅದೇ ನಮಗೆ ವಾಪಸ್ ಹಾಕಿ ಹಾಕಿ ವಾಪಸ್ ಹಾಕಿ ನಿಮ್ಮ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲ ನೀವು ಅಧಿಕಾರಿಗಳು ಎಲ್ಲ ನೀವು ಅಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂ ರೂಪ ಅನ್ನೋ ಏನೋ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟು ಒಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ರೆಕಾರ್ಡ್ಸ ಯಾರು ಮಾತ್ರ ಅಲ್ಲ ಯಾಕ್ ಕೊಟ್ರಿ ಅಂತ ಕೇಳೋದಲ್ಲ ಯಾಕ್ ಈಸ್ಕೊಂಡ್ರಿ ಅಂತ ನೀವು ಅವ್ರ್ ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕ ಗೊತ್ತಾಗಲ್ಲ ನನ್ ಮುಂದ್ಸಿ ಇವಾಗ ಡಿಮ್ಯಾಂಡ್ ಮಾಡುದು ಒಂದು ಗಮನಕ್ಕೆ ತಂದಿದ್ರೆ ಏನು ಎಂತ ನಿಮ್ಮ ಸಮಸ್ಯೆ ಬಗೆಹರಿಸ ಅಲ್ಲೇ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ ಅಲ್ಲ ಶುಲ್ಕದ್ ಬೋರ್ಡ್ ಎಲ್ಲಾಕಿದ್ರ ನೀವು ಎಲ್ಲಿದೆ ಎಲ್ಲಾಕಿದೆ ಶುಲ್ಕ ಇವಾಗ ಜನರ ಪ್ರಮಾಣ ಪತ್ರಕ್ಕೆ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದ್ದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಆಯ್ತಿರ ಜವಾಬ್ದಾರಿ ಏನು ಅಲ್ಲ ಸರ್ ಕೇಳ್ತಾ ಇದೀರ ಏನೇನೋ ನಿಮ್ಗೆ ಕಾಲಕ್ಕೆ ಬಿದ್ದು ಕಾಲಕ್ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ ಎಲ್ಲ ಹಾಕಿದೀರಾ ಬೇಜಾರ್ ಮಾಡ್ಕೊಳ್ಳಿ ಯಾಕೆ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದಿರಾ ಸರ್ ಇವತ್ತು ದರಪಟ್ಟಿ ದರ ಪಟ್ಟಿ ಹಾಕ್ಬೇಕು ಏನೇನು ಅಂತ ಇದು ಅದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನ್ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರ ಎಲ್ಲದಕ್ಕೆ ಎಷ್ಟು ದರ ಪ್ರಮಾಣ ಹಾಕ್ಬೇಕಿ ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅನ್ಸ್ಕೊಂಡ್ರಲ್ಲ ಅವ್ರ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನನ್ನ ಕತೆ ಅಂತ ಸರ್ ನೀವೇ ಒಂದು ಸ್ವಲ್ಪ ಎಕ್ಸ್ಪಮೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವು ಇನ್ನೊಂದ್ಸರಿ ಬರ್ತೀವಿ ಅವ್ರನ್ನ ಕರ್ಮ ತಗೊಂಡಿರ್ಬೇಕು ಸರ್